ವಾಹ್ ವಾಹ್ ವೈನಿ, ಏನು ಹವಾ ಮಾಡಿರಿ ಪೂಜಾ ವೈನಿ ನೀವ? ಗಲ್ಲಿ ತುಂಬ ನಿಮ್ಮದೇ ಹವಾ. ಸಿದ್ಧಾರ್ಥನ ಹೆಂಡತಿ ಹಂಗಾಡಿದ್ಲು, ಸಿದ್ಧಾರ್ಥನ ಹೆಂಡತಿ ಹಿಂಗಾಡಿದ್ಲು. ಛೇ ಛೇ ಛೇ, ಅದೇನದು? ಅಯ್ಯೋ ಚಿಟ್, ನಾನು ಬರ್ಬೇಕಿತ್ತಪ್ಪ, ಮಿಸ್ ಮಾಡ್ಕೊಂಡ್ಬಿಟ್ಟೆ.
ನೀವೊಬ್ಬ ಬಾಕಿ ಇದ್ದ. ಅಯ್ಯೋ ಸಿದ್ಧಾಂತ್ ಮಾಮ, ನೀನ್ ನೋಡ್ಬೇಕಿತ್ತ, ಎರಡು ಕಣ್ಣು ಸಾಲಂಗಿಲ್ಲ. ಅದೇನೋ ಆಗಿತ್ತು ಪೂಜಾ ವೈನಿಗೆ. ಪೂಜಾ ವೈನ ಹಾಡ್ಬೇಕಂತ ಇತ್ತು ಮೊದ್ಲು, ಆದ್ರೆ ಪೂಜಾ ವೈನಿ ಧ್ವನಿಗೇನೋ ಆಗೇ ಬಿಟ್ಟಿತ್ತು ಪೂಜಾ ಅಕ್ಕನ ಧ್ವನಿಗೆ. ಆಮೇಲೆ ಡಾಕ್ಟರ್ ಹತ್ರ ತೋರಿಸ್ಕೊಂಬಂದು ಆ ಪಲ್ಲವಿ ಅಕ್ಕ ಹಾಡ್ಬೇಕನ್ನಿಸ್ತು. ಅಯ್ಯೋ ಪಲ್ಲವಿ ಅಕ್ಕನ ಪಲ್ಲವಿ ಅಕ್ಕನ <clears throat> ಚಲೋನ ಹಾಡಿದ್ಲ, ಆದ್ರೆ ಪೂಜಾ ಅಕ್ಕ ಇನ್ನೊಂದು ಚೂರು ಚಲೋ ಹಾಡಿದ್ಲ. ಹಾ, ಭಾರಿ ಹಾಡಿದ್ಲ ಬಿಡ. ಹ್ಞೂ, ನೀವು ಹೇಳೋದು ಕರೆ ಐತಿ ಪೂಜಾ. ನನ್ನ ಮನೆ ಹೆಸರು ಉಳಿಸ್ಬಿಟ್ಟಿವ ತಾಯಿ, ನೀನು ಉಳಿಸ್ಬಿಟ್ಟಿ. ನಾ ಎಲ್ಲಿ ಈ ಗಲ್ಯಾಗ ಹೆಂಗಂತಂದ್ರೆ ನಮ್ಮ ಮನೆ ಕಂಡ್ರೆ ಒಬ್ಬೊಬ್ರು ಮಂದಿಗೆ ಆಗಂಗಿಲ್ಲ. ಈಗ ನನ್ನ ಮಗನ ಮದ್ವೆ ಹಿಂಗೆ ಮಾಡ್ಕೊಂಡು ಬಂದಿದ್ದಕ್ಕೆ ಏನೇನು ಕಟ್ಟಿ ಏನೇನು ಮಾತಾಡತ್ತಾರೋ ದೇವ್ರಿಗೆ ಗೊತ್ತು. ಅಷ್ಟೆಲ್ಲ ರೊಕ್ಕ ಐತಿ, ಅಷ್ಟೆಲ್ಲ ಶ್ರೀಮಂತ್ರದಾರ ನೋಡು. ಮಗನ ಮದ್ವೆ ಹೆಂಗೆ ಒಂದು ಗುಡಿಯಾಗ ಹೋಗಿ ಮಾಡ್ಕೊಂಡು ಬಂದ್ಲು ಕೌಸಲ್ಯ ಅಂತೇಳಿ ಊರೆಲ್ಲ ಕುಲ್ಲೇದತ್ತೀಗ. ಅಂಥದ್ರಾಗ ನೀ ಇವತ್ತೆಲ್ಲಾರ ಮುಂದೆ ಹಾಡಿ ಭಲೆ ಅನ್ಸ್ಕೊಂಡಿಲ್ಲವ. ಕೌಸಲ್ಯ ಮದ್ವೆ ಏನೋ ಸಣ್ಣ ಪುಟ್ಟ ಮಾಡಿದ್ರು ಸೊಸಿನ ಮಾತ್ರ ಚಲೋನ ಆರಿಸ್ ತಂದಾಳ ಅಂಥೇಳಿ ಎಲ್ಲರೂ ಅನ್ಕೊಳ್ಳೋಂಗಾತ್ವ. ನನಗರ ಪೂಜಾ ಪೂಜಾ ನನಗರ ಮನಸ್ಸಿಗೆ ಭಾಳ ಖುಷಿ ಆತ್ವ, ಭಾಳ ಖುಷಿ ಆತು. ಅಯ್ಯ ಕೌಸಲ್ಯ, ನೀ ಮೊದ್ಲಿಂದ್ರೂ ಹಿಂಗ ಬಿಡ. ಮಂದಿ ಏನು ಅನ್ಕೋತಾರಂತೇಳಿ ನಾವು ತಲೆ ತಿಳ್ಕೊಬಾರ್ದ ತಿಳ್ಕೊಬಾರ್ದಂಗೆಲ್ಲ ನಾಲ್ಕು ಮಂದಿ ಏನು ಅನ್ಕೋತಾರೋ, ನಾಲ್ಕು ಮಂದಿ ಬಿಡ್ತಾರೋ ಅಂತೇಳಿ. ಈಗ ಹಂಗ ವಿಚಾರ ಮಾಡಿ ನೀನು ಪೂಜಾ ಧ್ವನಿ ಸರಿ ಹೋಗದಿದ್ರ ಏನು ಮಾಡ್ತಿದ್ದಿ? ಆ ಪಲ್ಲವಿ ಹಾಡಿದ ಹಾಡಿಗೆ ಅತ್ಯಾರ ಸುಮ್ಮನೆ ಪಲ್ಲವಿ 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 ಅನ್ನಕ್ಕೆ ಹೋಗ್ಬೇಡ್ರಿ. ನೋಡ್ರಿ, ನಾನು ನಿಮ್ಗೆ ಮೊದಲೇ ಹೇಳಿನಿ, ನನಗೆ ಹಾಡಕ್ಕೆ ಬರಂಗಿಲ್ಲ, ನನಗೆ ಹಾಡಕ್ಕೆ ಬರಂಗಿಲ್ಲ, ನನಗೆ ಹಾಡಕ್ಕೆ ಬರಂಗಿಲ್ಲ ಅಂತ. ಒಬ್ರೇ ಒಬ್ರೇ ನನ್ನ ಮಾತು ಕೇಳಿದ್ರೆ ಇಲ್ಲ, ನಮ್ಮ ಅಣ್ಣ ನಮ್ಮ ಮನೆತನದ ಹೆಸರು ಉಳಿಬೇಕು, ಹೆಸರು ಉಳಿಬೇಕು ಅಂತ ಹೇ ಬಾಯಿ ಬಿಟ್ಟು ಹೇಳಿದೆ ನಾನು ನಿಮ್ಗೆ. ನಾ ಅಲ್ದ ನಮ್ಮ ಅವ್ವ ಸಹಿತ ಹೇಳಿದ್ಲಕ್ಕಿ ಹಾಡಕ್ ಬರಂಗಿಲ್ಲ ಅಂತೇಳಿ. ಹೋಗ್ ಹೋಗ್ ಹಾಡ್ ಹಾಡಂದ್ರಿ. ಈಗ ಎಲ್ಲಾರು ನಾನು ಆಡ್ಕೊಳತ್ತೀರಲ್ಲ. ಸಿಗವ, ಆಕೆ ಹೇಳೋದು ಕರೆನ ಐತು ಬಿಡ. ಅವಾಗ ನಾವು ದಿಕ್ಕ ತೋರ್ಸ್ದಂಗಾಗಿ ಆಕಿಗೆ ಹಾಡು ಅಂದಿದ್ದು ಖರೆ. ಆದ್ರೆ ಪಾಪ ಆಕಿಗೂ ಅಷ್ಟು ಮಂದಿ ಮುಂದೆ ಮಾನ ಮರ್ಯಾದೆ ಹೋದಂಗೆ ಆತಲ್ಲ. ಇರ್ಲಿ ಪೂಜಾ, ಇದೊಂದ್ಸಲ ಕ್ಷಮಿಸ್ಬಿಡೋ ನಮ್ಮ. ಅಯ್ಯ ಕೌಸಲ್ಯ, ನಿಂದೊಂದು ದೊಡ್ಡ ಗತಿ ಅಲ್ಲ. ಸ್ವಸ್ಥರ್ನ ಹೆಂಗೆ ಇಟ್ಕೋಬೇಕು ಅನ್ನೋದ ಗೊತ್ತಿಲ್ಲ ನನಗೆ. ಹದ್ದು ಬಸ್ನ ಇಟ್ಕೋಬೇಕು ಸ್ವಸ್ಥರ್ನ. ಏನಾತ ಏನಾತಂತ ನೋಡುವ ಪಲ್ಲವಿ, ಹೆಣ್ಮಗಳು ಒಂದು ಮನಿ ಬಾಳೆತನ ಮಾಡಕ್ ಬಂದ್ಮೇಲೆ ಹಾಡಕ್ ಬರ್ಲಿಕ್ಕೆ ಏನಾತ? ಹಾಡಕ್ ಕಲಿಬೇಕು. ಯಾಕೆ ಈಗ ಹಬ್ಬದಾಗ ಹರಿದಿಂದಾಗ ಯಾ ಹಾಡು ಹಾಡಂಗಿಲ್ಲ ನೀನು? ಆ ಏನು ಹುಡುಗಿದೆಯಾ? ಅಲ್ಲ, ಶಾಲಿ ಕಲಿಬೇಕು ನಿಜ ಸುಸ್ತಾರ, ಮುಂದೆ ಬರಲಿ ಮಾಡಲಿ ಎಲ್ಲ ಕೆಲಸ. ಆದ್ರೆ ಸಂಪ್ರದಾಯ, ಶಾಸ್ತ್ರ, ಪೂಜಾ ಪುನಸ್ಕಾರ ಪ್ರತಿಯೊಂದು ಗೊತ್ತಿರ್ಬೇಕು ಆ ಹೆಣ್ಮಕ್ಳು ಅಂತ ಆದ್ಮೇಲೆ. ಅಲ್ಲ, ಒಂದು ಹಾಡು ಬರಲಿಲ್ಲ ಅಂದ್ರೆ ಹೆಂಗೆ ಪೂಜಾ? ಪಲ್ಲವಿ, ನಾ ಪೂಜಾಕ್ ಹೋದ್ ನೋಡು. ಈಗ ಪಲ್ಲವಿ ಈ ಮನೆ ಸೊಸೆಯಾಗಿ ಬಂದಿರ್ಕಿಲ್ಲ ಅಂತ ಅನ್ಕೋ, ನೀನಾರು ಮೊದಲು ನೀ ಮನೆ ಬಂದಕ್ಕಿ ಪೂಜಾ ಹಿರಿಯ ಸೊಸೆನ ಇರ್ಬೋದು, ಆದ್ರೆ ಈ ಮನೆಗೆ ಮೊದಲು ಸೊಸೆಯಾಗಿ ಬಂದಕ್ಕಿ ನೀ. ನೀ ಇದನ್ನೆಲ್ಲ ತೂಗಿಸ್ಕೊಂಡು ಆಗಿಸ್ಕೊಂಡು ಹೋಗಬೇಕು. ಲೆಕ್ಕದ ಪ್ರಕಾರ ನೀನ ಒಂಥರ ಹಿರಿ ಸೊಸಿ ಇದ್ದಂಗೆ. ಯಾಕಂತಂದ್ರೆ ನಿನ್ನ ಮದುವೆ ಆಗಿ ಐದಾರು ವರ್ಷ ಆಗೈತಿ, ಪೂಜಾ ಈಗ ಸೊಸೆಯಾಗಿ ಬಂದಾಳೆ. ನೀ ಹೇಳ್ಕೊಡ್ಬೇಕಾಕಿಗೆ ನಮ್ಮ ಮನೆ ಆಚಾರ ವಿಚಾರ ಹಿಂಗೈತಿ ಹಂಗೈತಿ ಅಂತ ಹೇಳಿ. ಅದನ್ನ ಬಿಟ್ಟು ನೀನು ಆಕಿ ಕಡೆ ಹೇಳ್ಸ್ಕೊಂಗಾದ್ರೆ ಹೆಂಗ ಪಲ್ಲವಿ? ನೋಡ್ರಿ ಅತ್ಯಾರ, ನಾನು ಮುಂಚೆಯಿಂದ ಈ ಮನೆಗೆ ಬಂದಿರೋದು ಹಂಗ. ನನಗೆ ಈ ಪೂಜಾ ಪುನಸ್ಕಾರಗಳು ಅಷ್ಟು ನನಗೆ ಅದ್ರ ಮೇಲೆ ನಂಬಿಕೆ ಇಲ್ಲ, ನಾ ಮಾಡಕ್ಕೆ ಹೋಗಂಗಿಲ್ಲ. ಮುಂಚೆಯಿಂದನೂ ನಮ್ಮ ಅತ್ತೆ ನನಗೆ ಅದನ್ನೆಲ್ಲ ಮಾಡ್ಕೊಂಡು ಬಾ ಅಂತಲೂ ಹೇಳಿಲ್ಲ. ನಾ ಅದ್ರೊಳಗೆಲ್ಲ ಇರ್ತೇನೆ, ಆದ್ರೆ ಸುಮ್ಮನೆ ಸೈಡ್ ನಿಂತ್ಬಿಟ್ಟಿರ್ತೀನಿ. ಶಶಿಯರಾಗಲಿ ಇಲ್ಲ ನಮ್ಮ ಅತ್ತಿರಾಗಲಿ ಯಾರ ಪೂಜೆ ಮಾಡ್ತಿದ್ರು. ನಾ ಅದನ್ನೆಲ್ಲ ಮುಂಚೆಯಿಂದ ಮಾಡ್ಕೊಂಡು ಬಂದೇ ಇಲ್ಲ. ನಾ ಬಂದಿದ್ದು ನಾ ಆಫೀಸ್ಗೆ ಹೋಗ್ತೀನಿ, ಹೊರಗೆ ದುಡಿತೀನಿ, ನಮ್ಮ ಕಂಪ್ನಿನ ನೋಡ್ತೀನಿ, ಬೆಳೆಸ್ತೀನಿ, ಚಲೋ ಚಲೋ ಐಡಿಯಾಸ್ಗಳು ಕೊಡ್ತೀನಿ, ಸಿದ್ಧಾರ್ಥ ಭಾವಂಗೆ ಎಲ್ಲ ಥರ ಹೆಲ್ಪ್ ಮಾಡ್ತೀನಿ. ಕೇಳ್ಬೇಕಾ ಸಿದ್ಧಾರ್ಥ ಭಾವನ?
ಹಾಂ ಹಾಂ ಅಜ್ಜಿ, ಸ ಪಲ್ಲವಿ ಮನೆ ಒಳಗೆ ಆ ಥರ ಏನು ಮಾಡಿಲ್ಲ ಅಂತಂದರು ಆಫೀಸ್ ಒಳಗೆ ನನಗೆ ಮುಂಚೆಂದನೂ ಸಿಕ್ಕಾಪಟ್ಟೆ ಹೆಲ್ಪ್ ಮಾಡ್ಯಾಳ, ಸಿಕ್ಕಾಪಟ್ಟೆ ಮಾಡ್ಯಾಳ.
ಕೇಳಿಸ್ತಾ ಕೇಳಿಸ್ತಾ ಅಜ್ಜಿ? ಇನ್ನೊಂದ್ಸಲ ಕಿವಿ ಕೊಟ್ಟು ಕೇಳಿಸ್ಕೊರಿ ಬಾಬಾ ಅವ್ರು ಹೇಳಿದ್ದು. ಪಲ್ಲವಿ, ದೊಡ್ಡವ್ರಿಗೆ ಹಾಗೆಲ್ಲ ಮಾತಾಡಬಾರ್ದು, ಸ್ವಲ್ಪ ನಯ ನಾಜೂಕಿಂದ. ಅತ್ತಿಯರ, ನಾ ಏನು ಬಿರುಸಾಗಿ ಹೇಳತ್ತಿಲ್ಲ ಅವ್ರಿಗೆ, ನಯ ನಾಜೂಕಿಂದನೇ ಹೇಳತ್ತೀನಿ. ಅಲ್ರಿ ಅತ್ತಿಯರ, ನಾನು ಮನುಷ್ಯಾಡ್ರಿ, ಮನ್ಯಾಗೂ ಮಾಡು ಹೊರಗೂ ಮಾಡೋದ್ರೆ ಹೆಂಗೆ ಮಾಡ್ಬೇಕು ನಾ? ಆ ನಾನು ಒಂದು ಸಂಬಳಕ್ಕೆ ಹೋಗಿ ದುಡ್ಡು ಬರಂಗಿಲ್ಲ. ನಮ್ಮದ ಕಂಪ್ನಿ ಅದ, ಸಂಬಳದ ಜೊತೆಗೆ ಕಂಪ್ನಿ ಹೆಂಗೆ ಬೆಳೆಸ್ಬೇಕನ್ನೋದು ನನ್ನ ತೊಳಗ ತಲೆ ಒಳಗೆ ಐತಿ. ಅದನ್ ಬಿಟ್ಟ ನಮ್ಮ ಅವ್ವನೂ ಒಬ್ಬಾಕಿ, ಆಕಿನೂ ನಾನು ನೋಡ್ಕೋತೀನಿ. ಇಷ್ಟೆಲ್ಲ ಜವಾಬ್ದಾರಿ ನನ್ನ ಮೇಲೆ ಇರ್ಬೇಕಾದ್ರ ಈ ಮನೆಯೊಳಗೆ ಪೂಜಾ ಪುನಸ್ಕಾರ ಹಾಡು ಗೀಡು ಅಂತ ಹಾಡ್ಕೊಂಡು ಕುಂಡ್ರಕಾಕೈತೆ ನನಗೆ? ಅದೆಲ್ಲ ಮಾಡುದು ಖಾಲಿ ಕುಂತಿರ್ತಾರಲ್ಲ ಅವ್ರು. ಅಂದ್ರ ಇಂಡೈರೆಕ್ಟಾಗಿ ಪೂಜೆಗೆ ಹೇಳತ್ತೀನ ನೀ ಖಾಲಿ ಕುಂತಾಳ ಅಂತ ಹೇಳಿ? ನೋಡ್ರಿ ಅತ್ಯಾರ, ನಾ ಇಲ್ಲಿ ಯಾರ ಬಗ್ಗೆನೂ ಮಾತಾಡತ್ತಿಲ್ಲ, ನಾ ಹೇಳತ್ತಿದ್ದು ನನ್ನ ಬಗ್ಗೆ. ನನಗೆ ಹಾಡಕ್ ಬರೋದಿಲ್ಲ ಅತ್ಯಾರ. ಅಲ್ಲ, ಈಗ ಒಬ್ಬೊಬ್ಬರಿಗೆ ಚಲೋ ತಂಗಿ ಅಡಿಗೆ ಮಾಡಕ್ ಬರ್ತಿರ್ತೈತಿ, ಒಬ್ಬರಿಗೆ ಬರಂಗಿಲ್ಲ. ಒಬ್ಬರಿಗೆ ಚಂದಕ್ಕೆ ಚಿತ್ರ ತೆಗಿಯಕ್ ಬರ್ತಿರ್ತೈತಿ, ಒಬ್ರಿಗೆ ಬರಂಗಿಲ್ಲ. ನಿಮ್ಗೆ ಯಾಕೆ ಬರಂಗಿಲ್ಲ ಅಂತ ಕೇಳಿದ್ರೆ ಏನು ಹೇಳಕ್ಕಾಕೈತಿ? ಅವ್ರಿಗೆ ಬರೋದಿಲ್ಲ ಅಂದ್ರೆ ಬರೋದಿಲ್ಲ ಅಷ್ಟೇ. ನೋಡ್ರಿ, ಇನ್ನೊಂದು ಸಲ ನನಗೆ ಹಾಡು ಡ್ಯಾನ್ಸ್ ಮಾಡು ಇವೆಲ್ಲ ನನಗಾಗಿ ಬರಂಗಿಲ್ಲ, ನನ್ನ ಸೊರಗ್ ಬಿಟ್ಟು ಬಿಡ್ರಿ.
ಚಿಗವ್ವ ಹೋಗ್ಲಿ ಬಿಡು, ಹೋಗ್ಲಿ. ಪಲ್ಲವಿ ಹೋಗುವ, ಹೋಗಿ ಅರ್ವಿ ಗಿರ್ವಿ ಚೇಂಜ್ ಮಾಡಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತೀರಿ, ಮಾಡೋಕೆ ಹೋಗಿ. ಬಂದು ಬಿಡ್ತಾರೆ ನನಗೆ ಹೇಳಕ್ಕೆ.
ನಮ್ಮ ರಾಣಿ ಯಾಕೋ ಗರಂ ಅದ ಅಂದಂಗೆ ಕಾಣಿಸ್ತತಿ. ಹ್ಞೂ
ನೋಡು ನೋಡು ಎಷ್ಟು ಸೊಕ್ಕಿದೆ ಅಕ್ಕಿಗೆ ಪಲ್ಲವಿಗೆ. ಹೋಗ್ಲಿ ಬಿಡು ಶರಕ, ಹೋಗ್ಲಿ. ನಡ್ರಿ ಎಲ್ಲಾರು ಹೋಗಿ ಊಟ ಮಾಡ್ರಿ, ಅರ್ವಿ ಕಳೆದ ಮಕ್ಕೋ ನಡ್ರಿ.
ಹಾಂ.
ನಾನು ಮಕ್ಕೋತೇನವ, ನನಗರ ಬ್ಯಾಸರ ಆತ. ಇಷ್ಟೆಲ್ಲ ಆಟಾಡೋದಿಲ್ಲವ ನಾನು. ಕೌಸಲ್ಯ ನನಗನ ನಿದ್ದೆ ಬರತ್ತವ, ನಾವು ಮಕ್ಕೋತೇನೆ. ಪ್ರೀತಿ ಅಮ್ಮನ ಒಂದಿಟ್ಟ ಆ ರೂಮ್ ತಗ ಬಿಟ್ಟು ಬರಕೋ ಹೋಗ್. ಹಾಂ ಆಯ್ತು ಬಾಬೆ, ಹೋಗ್ತೇನೆ, ಬಿಟ್ಟು ಬರ್ತೇನೆ ಬಾ.
ಅಮ್ಮ ನಾನು ಮಕ್ಕೋತೇನಮ್ಮ, ನಿದ್ದೆ ಬರತೈತಿ.
ಆಯ್ತು ಬಾ ಹೋಗ್. ಹಲೋ, ಹಾಂ ಹೇಳವ್ವ.
ಏನು ಮಾಡ್ತೀವ ಮಗಳೇ? ಫೋನ್ ಹಚ್ಚಿಲ್ಲೇ?
ಅವ್ವ ಅಂತ ಹೇಳಿದ್ನಲ್ಲ, ಇಲ್ಲಿ ನಮ್ಮ ಮನೆ ಕಡೆ ಒಂದು ಫಂಕ್ಷನ್ ಇತ್ತು, ಹೋಗಿದ್ದೆ ಅಂಥೇಳಿ. ಅವ್ವ ಅವ ಅಲ್ಲಿ ಏನಾಯ್ತು ಕೇಳ್ತೀಯವ್ವ, ನೀ ಕೇಳಿದ್ರೆ ಖುಷಿ ಆಗ್ಬಿಡ್ತೀನಿ ನೋಡವ್ವ.
ಹೌದಾ? ನನ್ನ ಮಗಳು ನಾ ಖುಷಿ ಪಡುವಂಥದ್ದು ಏನಾತ?
ಅದೇನಾತಂದ್ರೆ ಅಲ್ಲಿ ಹಾಡು ಹಾಡ್ಬೇಕಿತ್ತವ ನಾನು ಫಂಕ್ಷನ್ ಒಳಗೆ. ಆದ್ರೆ ಏನು ಒಮ್ಮೆ ನನ್ನ ಧ್ವನಿಗೆ ಏನೋ ಆಗೇ ಬಿಡ್ತವ. ಆಮೇಲೆ ಪಲ್ಲವಿನ ಹಾಡಕ್ಕೆ ಹಚ್ಚಿದ್ರ.
ಹಾಂ.
ಪಲ್ಲವಿ ಹಾಡು ಕೇಳ್ತೀಯಲ್ಲ, ಆಕಿ ಮೊದಲು ಹಾಡಕ್ಕೆ ಬರಂಗಿಲ್ಲ, ಎತ್ತೆತ್ತೋ ಹಾಡತ್ತಿಲ್ಲ. ನಾ ಹೋಗಿ ಹಾಡಿದೆ, ಎಲ್ಲರೂ ನಂಗೆ ಶಬಾಷ್ ಅಂದ್ಬಿಟ್ರು. ನಮ್ಮ ಅತ್ತಿಗಂತೂ ಭಾಳ ಖುಷಿ ಆಗ್ಬಿಟ್ಟೈತಿ, ನಮ್ಮ ಮನೆ ಸಸಿನ ಹೆಸರು ಉಳಿಸಿದಲ್ಲ ಅಂಥೇಳಿ. ನನಗೂ ಅದನ್ನೆಲ್ಲ ಕೇಳಿ ಭಾಳ ಖುಷಿ ಆಯ್ತವ.
ಹೌದಾ? ಅವ್ವ ನನ್ನ ಬಂಗಾರ ಗಿತ್ತಿ ನನ್ನ ಮಗಳು. ಚಲೋ ಆತವ, ಚಲೋ ಆತು. ಹಿಂಗೆ ನಿನ್ನ ಗಂಡನ ಮನೆ ಹೆಸರು ಉಳಿಸಿ ಗಂಡನ ಮನೆ ಒಳಗೆ ಒಳ್ಳೆ ಹೆಸರು ತಗೋವ. ಹ್ಞೂ, ಊಟ್ಲೆ?
ಊಟ ಆತವ, ಊಟ ಮಾಡ್ಕೊಂಡೆ ಈಗ ರೂಮಿಗೆ ಬಂದು ಫ್ರೆಶ್ ಆದ್ ನೋಡು. ಇವ್ರೊಂದು ಹೆವಿ ಸಾಡಿ ತಂದು ಕೊಟ್ಟಿದ್ರವ, ಭಾಳ ಹೆವಿ ಇತ್ತು, ಮಸ್ತ್ ಇತ್ತು, ಗ್ರ್ಯಾಂಡ್ ಅಂದ. ಉಟ್ಕೊಂಡು ಮೈಯೆಲ್ಲ ನೋವಾದಂಗೆ ಆಗ್ಬಿಟ್ರೆ, ಅಷ್ಟು ವಜ್ಜಿತ್ತು ಸೀರೆ.
ಹೌದಾ? ಚಲೋ ಆತ್ ಬಿಡುವ. ಪುಣ್ಯ ಮಾಡಿ ಪುಣ್ಯ ಮಾಡಿ ನನ್ನ ಮಗಳ ಹಿಂಗೆ ಖುಷಿಯಾಗಿರುವ.
ಮತ್ತೆ ಅಪ್ಪ ಅಮ್ಮ ಏನು ಮಾಡ್ತಾಳೆ?
ನಿಮ್ಮಪ್ಪ ನೀರು ಹಸಕ್ಕೆ ಹೋಗ, ರಾತ್ರಿ ಬರ್ತಾವ ಕರೆಂಟ್ ಹೊಲ್ದಾಗ, ಹಿಂಗಾಗಿ ನೀರು ಹಸಕ್ಕೆ ಹೋದ್ರೆ ನಿಮ್ಮಮ್ಮ ಈಗ ಊಟ ಮಾಡಿ ಕೊನೆಗೆ ಹೋಗಿ ಮಕ್ಕೊಂಡ್ಲೆ. ನನಗೆ ಟೈಮ್ ಪಾಸ್ ಆಗತ್ತಾಗಿತ್ತು, ಹಂಗೆ ಧಾರಾವಾಹಿ ನೋಡ್ಕೊಂತ ಕುಂತ್ನಿ. ಶಾಂತಕ್ಕನ ಮನೆಗೆ ಹೋಗ್ಬೇಕಂದ್ರೆ ಶಾಂತಕ್ಕಿಲ್ಲ. ಆಕಿ ಯಾರೋ ಚಿಗವನ ಮನೆಗೆ ಈಗ ಇದು ಬಂತಲ್ಲ, ಎರಡು ಮಂದಿ ಗಂಡು ಮಕ್ಳು ಇದ್ದವ್ರಿಗೆ ಸೀರೆ ಮಾಡೋದು ಅಂತಂಥೇಳಿ ಹೋಗ್ಯಾಳಕಿ, ಅವ್ರ ಚಿಗವನ ಮಗಳಿಗೆ ಮಾಡ್ಬೇಕು ನಾ ಅಂಥೇಳಿ. ಹಿಂಗಾಗಿ ಅಲ್ಲಿ ಹೋಗಿಲ್ಲ, ಅಲ್ಲೇ ಮನ್ಯಾಗ ಟಿ ವಿ ನೋಡ್ಕೊತ ಕುಂತೀನಿ. ಯಾಕೋ ಬೇಜಾರು ಅನ್ನಿಸ್ತು. ನಿಮ್ಮ ತಮ್ಮ ಅದು ಎಲ್ಲೋ ಆಟಾಡಕ್ಕೆ ಹೋಗೈತಿ, ಇನ್ನೂ ಮನೆಗೆ ಬಂದಿಲ್ಲ. ಊಟ ಮಾಡಿ ಏ ಮಕ್ಕು ಬಾಲ ಬಹಡೆಯ ಅಂತಂದ್ರೆ ಕೇಳಿಲ್ಲ. ಈಗಪ್ಪ ಆಟಾಡಿ ಬರ್ತೀನಿ ಅಂತ ಹೋದ. ನನ್ನ ಒಬ್ಬಾಕೆ ಇದ್ನಲ್ಲ, ಅದಕ್ಕೆ ನೀನು ನೆನಪಾತ ಹಚ್ಚಿದೆ.
ಹೌದಾ?
ಅಲ್ಲಲ್ಲೇ ಪೂಜಾ, ಏ ಮದ್ವೆ ಅಂತೂ ಸಿಂಪಲಾಗಿ ಆತು. ನಿಮ್ಮ ಮನೆಗೆ ಯಾಕೋ ಇನ್ನೂ ರಿಸೆಪ್ಷನ್ ಗ್ರ್ಯಾಂಡಾಗೆ ಮಾಡೋಣಂದ್ರು ಏನೂ ಅಂದೇ ಇಲ್ಲ. ನಾನು ನಿಮ್ಮ ಅತ್ತಿಗೆ ಹಚ್ಚಿ ಒಂದು ಮಾತು ಕೇಳ್ಬೇಕಂತ ಮಾಡೀನಿ.
ಅಂದ್ರೆ ನಮ್ಮ ಮಂದ್ಯಾಗೂ ಎಲ್ಲರೂ ಕೇಳ್ತಾರೆ ನೋಡು, ಇರಾಕೆ ಒಬ್ಬಾಕೆ ಮಗಳ ಗಿರ್ಜೆ, ಏನು ನಿನ್ನ ಮನೆ ಮದ್ವೆ ಮಾಡಿದಿ, ಗ್ರ್ಯಾಂಡಾಗಿ ರಿಸೆಪ್ಷನ್ ಮಾಡ್ಬೇಕಲ್ಲ, ಅಂಥ ಒಳ್ಳೆ ಸಂಬಂಧ ಕೊಟ್ಟು ಅಂತ ಕೇಳ್ತಾರ. ಅದಕ್ಕೆ ಏನಾತ ರಿಸೆಪ್ಷನ್ ಅದು ನಿಮ್ಮ ಅತ್ತೆ ಏನರ ಅಂದ್ಲ?
ಇಲ್ಲ ಬೇ, ಏನು ಅಂದಿಲ್ಲ. ಆ, ನೋಡು ತಡಿ, ಏನ್ರ ಅಂತಾರನ, ಇಲ್ಲ ಅಂದ್ರೆ ನೀನ ಕೇಳುವಂತಿ.
ಹೌದಾ, ಆಯ್ತಾಯ್ತು, ಅಷ್ಟು ಮಾಡೋಣ ತಗೋ. ನಾನು ನಿಮ್ಮ ಅತ್ತಿಗೆ ಫೋನ್ ಹಚ್ಚಿ ಕೇಳ್ತೇನೆ. ಸಿದ್ಧಾರ್ಥ
ಅವ್ರ ತಳಗಿದ್ರೆ ಊಟ ಮಾಡತ್ತಿದ್ರೆ ಇನ್ನೂ ಮಾಲ್ ಬಂದಿಲ್ಲ. ಆ, ಆಯ್ತು ಬೇ, ನಂಗೂ ಬೇಸರ ಆಗೈತಿ. ಒಂದ್ ಸ್ವಲ್ಪ ರೂಮ್ನಾಗ ಅರವಿ ಗಿರ್ವಿ ಹರಡಿ ಇಟ್ಬಿಟ್ಟೇನೆಲ್ಲ ಕಬೋರ್ಡ್ ನಾನು. ಈಗ ಅವಸರಕ್ಕೆ ಸ್ವಲ್ಪ ಮಾಡಿಸಿಡ್ತೇನೆ. ಇವರಿಗೆ ಎಲ್ಲ ಕ್ಲೀನಾಗಿರ್ಬೇಕು ಮಮ್ಮಿ, ಇಲ್ಲ ಅಂತಾರೆ ಅವ್ರಿಗೆ ಸಿಟ್ಟು ಬರ್ತಾವ ಅದಕ್ಕೆ.
ಹಾಂ ಆತು, ನೀ ಮಾಡ್ಕೊ ಹಂಗಾರೆ. ಇಡ್ಲಾ? ನೋಡು, ರಿಸೆಪ್ಷನ್ ಅದು ಏನರ ಮಾತಾಡ್ರೆ ಹೇಳ, ಇಲ್ಲ ಅಂತಂದ್ರೆ ನಾನು ಹಚ್ತೇನೆ ನಿಮ್ಮ ಅತ್ತಿಗೆ.
ಹ್ಞೂ ಆತು.